ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲೆಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ಸೇ ಗುರುನ್ ಮಮ. ಶ್ರೀಶಾ ಪಾಹಿ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಮಹಾಗದ್ಯರೂಪ ಶಾಸ್ತ್ರ ಪ್ರಮೇಯ ಉಪನಿಷತ್ ಮಂತ್ರತುಲ್ಯವಾಗಿದೆ. ನೂರ ಎಂಬತ್ತು ಗದ್ಯಗಳಲ್ಲಿ ಎಂಬತ್ತೊಂದನೇ ಗದ್ಯ ಸರ್ವಪುರಾಣ ಸಾರಭೂತವಾಗಿರ್ತಕ್ಕಂಥ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಪುರಾಣ ಎಂದಿದ್ದರಿಂದ ನಾಲ್ಕು ಲಕ್ಷ ಶ್ಲೋಕಗಳಲ್ಲದೆ ಗುರು ಹಿರಿಯರು ಆಡುವ ಮಾತುಗಳೆಲ್ಲವೂ ಶ್ರೀ ವೇದವ್ಯಾಸರೇ ನುಡಿಸುವ ಮಾತುಗಳಾದ್ದರಿಂದ ಗುರು ಹಿರಿಯರನ್ನು ಉದ್ದೇಶಿಸಿ ಮಾಡುವ ಶಬ್ದವೂ ಸಹ ಪುರಾಣ ಎಂದೆನಿಸಿಕೊಳ್ಳುತ್ತದೆ. ಎಲ್ಲವೂ ಶ್ರೀ ವೇದವ್ಯಾಸರ ವಾಕ್ಯವೇ ಆಗಿರುತ್ತದೆ ಎಂಬುದು ಇಲ್ಲಿ ನಾವು ಗಮನಿಸಬೇಕಾದ್ದು. ಪ್ರಸ್ತುತ ಮಂಗಳ ಶ್ಲೋಕದಲ್ಲಿರ್ತಕ್ಕಂಥ ಮೂರನೆಯ ಶ್ಲೋಕ ವಿದ್ಯಾ ವಿನಯ ಸಂಪನ್ನಾನ್ ಶಾಂತಾದಿ ಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನ ಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಇದು ನಮ್ಮ ಗುರುಗಳನ್ನು ಉದ್ದೇಶಿಸಿ ಮಾಡಿದ ಶಿಷ್ಯರು ಶ್ರೀ ವೇದವ್ಯಾಸರ ವಾಕ್ಯವನ್ನೇ ನಮ್ಮ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರದಾಸ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ವೇದವ್ಯಾಸರಿಗೆ ಸಮರ್ಪಿಸಿರುವುದಾದ್ದರಿಂದ ಇದರ ವಿಶ್ಲೇಷಣೆ ಮಾಡುವುದು ಸಹ ಪುರಾಣ ಪುರುಷೋತ್ತಮ ಎಂದು ತಿಳಿಯುವುದೇ ಆಗಿದೆ. ಎಲ್ಲ ವಾಕ್ಯವೂ ವೇದವ್ಯಾಸರ ವಾಕ್ಯವೇ ಆಗಿರುತ್ತದೆ. ವ್ಯಾಸೋಚಿಷ್ಟಂ ಜಗತ್ಸರ್ವಂ ಅದನ್ನು ಹೇಗೆ ತಿಳಿಯುವುದು ಎಂಬುದನ್ನು ಈ ಶ್ಲೋಕದಿಂದ ನಾವು ತಿಳಿಯಬಹುದು. ವಿದ್ಯಾ ವಿನಯ ಸಂಪನ್ನಾನ್ ಶಾಂತಾದಿ ಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನ ಸಕ್ತಾನ್ ಎಲೆಮೆಲಾರ್ಯಾನ್ ಗುರುನ್ ಭಜೆ ಎಂಬುದು ನಾಲ್ಕು ಪಾದವಾಗಿದೆ.
ಮೊಟ್ಟ ಮೊದಲನೇ ಭಾಗ ಪಾದ ವಿದ್ಯಾ ವಿನಯ ಸಂಪನ್ನಾನ್. ಯಾವುದನ್ನು ವಿದ್ಯಾ ಅಂತ ಹೇಳಬೇಕು? ವಿದ್ಯಾದಿ ವಿನಯ ಸಂಪನ್ನಾನ್ ಅಂತ ಹೇಳಿದರಿಂದ ವಿನಯವನ್ನು ತಂದುಕೊಡತಕ್ಕಂಥ ಯಾವುದು ವಿದ್ಯೆಯೋ ಅದನ್ನು ಸದ್ವಿದ್ಯಾ, ಸಾತ್ವಿಕ ವಿದ್ಯಾ ಅಂತ ಹೆಸರು. ಆದ್ದರಿಂದ ಭಾಗವತರು ಹೇಳಿರ್ತಕ್ಕಂಥ ವಿದ್ಯಾ ವಿನಯ ಸಂಪನ್ನ ನಮ್ಮ ಗುರುಗಳು ಹೇಗೆ ಕೂಡಿದ್ದರು ಅಂದರೆ ಸರ್ವತಃ ಮನಸಃ ಸಂಗಃ, ಭಗವಂತನಲ್ಲೇ ಮನಸ್ಸನ್ನು ಇಟ್ಟಿರ್ತಕ್ಕಂಥವರಾಗಿದ್ದರು. ಸಾಧು ಸಂಗಃ, ಯಾವಾಗಲೂ ಸಾತ್ವಿಕ ಜನರೊಡನೆ ಅವರು ವಾಸಿಸುತ್ತಿದ್ದರು. ಶೌಚ, ಶುದ್ಧ ಶೌಚವನ್ನು ಆಚರಿಸುತ್ತಿದ್ದರು. ತಪಃ, ಭಗವಂತನನ್ನು ಧ್ಯಾನಿಸುತ್ತಿದ್ದರು. ತಿತಿಕ್ಷವಃ, ಪರರ ಮಾತಿಗೆ ಇವರು ಹೋಗೊಡುತ್ತಿರಲಿಲ್ಲ. ಮೌನಂ, ಭಗವಂತನ ಧ್ಯಾನದಲ್ಲಿರುವುದೇ ಮೌನವಾಗಿದ್ದರು. ಸ್ವಾಧ್ಯಾಯ, ಇದು ಅವರ ರಕ್ತ ಕಣ ಕಣದಲ್ಲಿ ಹರಿದಿತ್ತು. ಆರ್ಜವಃ, ತಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಇಂದ್ರಿಯಗಳನ್ನು ಭಗವಂತನಿಗೆ ಹೋಗಿ ಸಮರ್ಪಿಸುತ್ತಿದ್ದರು. ಬ್ರಹ್ಮಚರ್ಯ, ಬ್ರಹ್ಮನಿಷ್ಠರಾಗಿದ್ದರು. ಅಹಿಂಸಃ, ಯಾವ ಹಿಂಸಾ ಮನೋಭಾವವೇ ಇರಲಿಲ್ಲ. ಸಮತ್ವ, ಯಾವ ಶಿಷ್ಯರು ಯಾವ ಕಾಲದಲ್ಲಿ ಬಂದರೂ ಅವರನ್ನು ಯೋಗ್ಯ ರೀತಿಯಲ್ಲಿ ಸಂತೈಸಿ ಅವರಿಗೆ ಮಧ್ವಶಾಸ್ತ್ರವನ್ನು ಬೋಧಿಸುತ್ತಿದ್ದರು. ಸರ್ವತ್ರ ಆತ್ಮೇಶ್ ಈಶ್ವರ ಈಶ್ವರ ನಿಕ್ಷ, ಎಲ್ಲರಲ್ಲೂ ಭಗವಂತನ ಕಾಣುತ್ತಿದ್ದರು. ಕೈವಲ್ಯ, ಭಗವಂತನೇ ಕೊಡ್ತಕ್ಕಂಥ ಪ್ರಸಾದದಿಂದ ಬರಸಿಗತಕ್ಕಂಥ ಮೋಕ್ಷವೇ ಅಂತಿಮ ಎಂದು ಬೋಧಿಸುತ್ತಿದ್ದರು. ಅನಿಕೇತನಃ, ತಮಗಾಗಿ ತಾವು ಏನನ್ನೂ ಇಟ್ಟುಕೊಂಡಿರ್ತಿರಲಿಲ್ಲ. ವಿವಿಕ್ತ ದೇಶ ಸೇವಿತ್ವಂ, ಯಾವ ದೇಶದಲ್ಲಿ ಕರೆಕೊಂಡು ಬಂದರೂ ಸಹ ಅವರು ತನ್ನ ನಿಯಮವನ್ನು ಹರಿಸರ್ವತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದರು. ಕ್ಷೀರವಸನಃ, ಭಗವಂತನ ಕಾಣುವುದೇ ಮುಖ್ಯ. ಅವರ ಗುಣಗಳನ್ನು ಆಶ್ರಯಿಸುವುದು, ಗುಣಗಳನ್ನು ಕೊಂಡಾಡುವುದೇ ಅವರಿಗೆ ವಸ್ತ್ರವಾಗಿತ್ತು. ಹೊರಗಿನ ವಸ್ತ್ರದ ಕಡೆ ಅವರಿಗೆ ಗಮನವಿರಲಿಲ್ಲ. ಸಂತೋಷಂ ಏನಕ್ಕೇನಕ್ಕಿಚು, ಭಗವಂತನ ವಿಷಯವನ್ನು ತಿಳಿಯುವುದಕ್ಕೆ ಯಾವ ವಿಷಯ ಯಾರ ವಿಷಯದಲ್ಲಿ ಹೇಳಿದರೂ ಅದು ಭಗವಂತನ ಪಾದದಲ್ಲಿ ನೆಲೆಸುವಂತೆ ಮಾತಾಡುತ್ತಿದ್ದರು. ಪಾರಾರ್ಥೇಹ, ಯಾವ ಭೋಜನ ಮಾಡುವಾಗಲೂ ಕುಡಿಯುವಾಗಲೂ ನೀರು ಕುಡಿಯುವಾಗಲೂ ಇನ್ನು ಶಾಸ್ತ್ರವನ್ನು ಪ್ರಮೇಯವನ್ನೇ ಚಿಂತಿಸುತ್ತಿದ್ದರು. ಸತ್ಯಂ, ಸದಾ ಸತ್ಯನಾಮಕ ಭಗವಂತನನ್ನು ಆರಾಧಿಸುತ್ತಿದ್ದರು. ಅಭಯಂ, ಎಂಥ ಕಡು ಬಡವನಿಗೂ ಸಹ ತನ್ನಿಲಾಗಿರ್ತಕ್ಕಂಥ ರಕ್ಷಣೆಯನ್ನು ಒದಗಿಸ್ತಾ ಇದ್ದರು. ಶಮ ಮತ್ತು ದಮ, ಇಂದ್ರಿಯ ಮತ್ತು ಮನೋನಿಂದ್ರಿಯವನ್ನು ಸಂಪಾದಿಸಿದ್ದರು. ಶ್ರವಣ, ಅವರಿಗೆ ಶ್ರವಣೇಂದ್ರಿಯದಲ್ಲಿ ಸದಾ ಭಗವದ್ಕಥೆಯನ್ನು ಸದಾ ಮನಸ್ಸಿನಿಂದ ಹೇಳಿಕೊಡ್ತಾ ಇದ್ದರು. ಕೀರ್ತನಂ, ಅವರು ಹೇಳುವ ಶಬ್ದವೆಲ್ಲವೂ ಶ್ರೀ ವೇದವ್ಯಾಸರ ವಾಕ್ಯವೇ ಆಗಿರ್ತಿತ್ತು. ಸ್ಮರಣ, ಸದಾಕಾಲ ಸರ್ವಮೂಲವನ್ನು ಸ್ಮರಿಸುತ್ತಿದ್ದರು. ಸೇವಾ, ಅವರ ನಮಸ್ಕಾರ ಮತ್ತು ಅತ್ಯಂತ ವಿಶಿಷ್ಟಾಕಾರವಾಗಿತ್ತು. ಇಚ್ಛಾ, ಈಜ್ಯ ಮತ್ತು ಭಗವಂತನಲ್ಲಿ ಹೋಮಿಸುತ್ತಿದ್ದರು. ಅವನತಿ, ಅವರು ಯಾರನ್ನು ಕೆಳಗಡೆ ಹಾಕುತ್ತಿರಲಿಲ್ಲ, ಎಲ್ಲರನ್ನೂ ಉತ್ತಮ ಮಟ್ಟದಲ್ಲಿ ಕಾಣುತ್ತಿದ್ದರು. ಸಖ್ಯಂ, ಭಗವದ್ಭಕ್ತರಲ್ಲಿ ವಿಶೇಷವಾದ ಸಾಂಕತ್ಯವನ್ನು ಬಯಸುತ್ತಾ ಇದ್ದರು. ದಾಸ್ಯಂ, ಭಗವಂತನಲ್ಲಿ ಮತ್ತು ಶ್ರೀ ಮುಖ್ಯ ಪ್ರಾಣನಲ್ಲಿ ವಿಶೇಷಾಕಾರವಾದ ಸೇವನೆಯನ್ನು ಮಾಡಿದ್ದರು. ಕೊಟ್ಟ ಕಡೆಯಲ್ಲಿ ಆತ್ಮಸಮರ್ಪಣಂ, ಭಗವಂತನಲ್ಲೇ ತಮ್ಮ ಶರೀರವನ್ನು ಅರ್ಪಿಸಿಬಿಟ್ಟಂಥ ಶ್ರೇಷ್ಠ ವ್ಯಕ್ತಿಗಳಾಗಿ ಮೆರೆದವರು ನಮ್ಮ ಗುರುಗಳು. ಆದ್ದರಿಂದ ಅವರನ್ನು ವಿದ್ಯಾ ವಿನಯ ಸಂಪನ್ನಾನ್ ಅಂತ ವರ್ಣಿಸಿದ್ದಾರೆ. ಶಾಂತಾದಿ ಬ್ರಹ್ಮ ಶಾಂತಾದಿ ಗುಣಬ್ರಹ್ಮಿತಾನ್. ಶಾಂತಾದಿ ಅಂತ ಹೇಳುವಾಗ ಶಾಂತ ಅಂತವಾಗಿ ಉಳ್ಳತಕ್ಕಂಥ ಗುಣವನ್ನು ಅವರು ಹೊಂದಿದ್ದರು ಎಂಬುದು ಸಹ ಶ್ರೀಕೃಷ್ಣನ ನಿಂದ ಹೇಳಿಸಲ್ಪಟ್ಟ ಶ್ರೀ ವೇದವ್ಯಾಸರ ವಾಕ್ಯವೇ ಆಗಿದೆ. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾತ್ ಧ್ಯಾನ ವಿಶಿಷ್ಟತೆ ಧ್ಯಾನಾತ್ ಕರ್ಮಫಲ ತ್ಯಾಗ ತ್ಯಾಗ ಶಾಂತಿ ನಿರಂತರಂ. ತ್ಯಾಗ ಶಾಂತಿ ಅನಂತರಂ ಅಂತಲೂ ಸಹ ಇದೆ, ನಿರಂತರಂ ಅಂತಲೂ ಹೇಳಬಹುದು. ಅಜ್ಞಾನ ಪೂರ್ವದ ಅಭ್ಯಾಸ ಜ್ಞಾನಮೇವ ವಿಶಿಷ್ಯತೆ ಜ್ಞಾನ ಮಾತ್ರ ಸಜ್ಞಾನಂ ಧ್ಯಾನಂ ತಥಾ ಚ ಸಾಮವೇದೆ ಅನಭಿಪ್ಲತ ಶಾಖಾಯಂ ಅಧಿಕಂ ಕೇವಲಮಭ್ಯಾಸಂ ಜ್ಞಾನಂ ತತ್ಸಹಿತಂ ತತಃ ಧ್ಯಾನಂ ತತಶ್ಚಾಪರೋಕ್ಷಂ ತತಃ ಶಾಂತಿ ಭವಿಷ್ಯತಿ ಧ್ಯಾನಾತ್ ಕರ್ಮಫಲತ್ಯಾಗ ಇತಿ ತಚ್ಛ್ರುತಿ.
ಅನ್ಯಥಾ ಕಥಂ ಅಸಮರ್ಥೋಪಿ ಇತಿ ಉಚ್ಯತ. ತಯೋಸ್ಸು ಕರ್ಮಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ ಚ ಉಕ್ತಂ. ಸರ್ವಾಧಿಕಂ ಜ್ಞಾನಂ ಉದಾಹರಂತಿ ಜಾನಾದಿಕೆ ಜ್ಞಾನಭಕ್ತಿ ಪರಾತ್ಮನ್ ಕರ್ಮಫಲಾಕಾಂಕ್ಷಮತೋ ವಿರಾಗ ತ್ಯಾಗ ಕಶ್ಚನ ಜ್ಞಾನಕಲಾಫಲಾರ್ಹ ಇತಿ ಕಾಷಾಯಣ ಶಾಖ. ಆದ್ದರಿಂದ ಶಾಂತಿ ಯಾರಿಗೆ ಬರಬೇಕು ಅವರಿಗೆ ವಿಶೇಷ ಆಕಾರವಾಗಿ ಅಜ್ಞಾನಪೂರ್ವಕವಾಗಿ ಅಭ್ಯಾಸ ಮಾಡಬೇಕು. ಅದಕ್ಕೆ ಜ್ಞಾನಂ ಅಂತ ಹೆಸರು. ಅದಕ್ಕೆ ಶ್ರೇಯ ಜ್ಞಾನಮಭ್ಯಾಸ. ಅಜ್ಞಾನಪೂರ್ವಕವಾಗಿ ಅಭ್ಯಾಸ ಮಾಡಿದರೆ ಅಜ್ಞಾನವೇ ಆಗುತ್ತದೆ. ಜ್ಞಾನಪೂರ್ವಕವಾಗಿ ಅಭ್ಯಾಸ ಮಾಡಿದರೆ ಅದು ಶ್ರೇಯಸ್ಸಿಗೆ ಕಾರಣವಾಗುತ್ತದೆ. ಜ್ಞಾನಕ್ಕಿಂತ ಧ್ಯಾನ ಅತಿ ವಿಶಿಷ್ಟವಾಗಿದೆ. ಅದು ನಮ್ಮ ಗುರುಗಳು ಧ್ಯಾನಿಸುತ್ತಿದ್ದರು. ಧ್ಯಾನಾತ್ ಕರ್ಮ ಫಲತ್ಯಾಗ, ಎಲ್ಲವೂ ಭಗವಂತನಿಗೇನು ಕೊಟ್ಟಿದ್ದಾನೆ. ಕುರ್ವನ್ನೇಹ ಕರ್ಮಾಣಿ ಜಿಜೀವಿಷತಂ ಸಮಂ ತೇನ ತ್ಯಕ್ತ್ವೇನ ಭುಂಜೀತ ಮಾಗೃದ ಕಸಜಿದ್ದನಂ. ಯಾರಲ್ಲೂ ಏನನ್ನೂ ಅಪೇಕ್ಷಿಸದೆ ಬಾಳಿದವರು. ಆದ್ದರಿಂದ ತ್ಯಾಗ ಶಾಂತಿ ನಂತರಂ, ಅವರಿಗೆ ನಿಜವಾದ ಶಾಂತಿಯಲ್ಲಿ ನೆಲೆಸಿದ್ದರು, ಜೀವಿಸಿದ್ದರು. ಆದ್ದರಿಂದ ಎರಡನೇ ಪದ ಶಾಂತಾದಿ ಗುಣಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಂಬುದು ಮೂರನೇ ಪಾದ. ಯಾವುದು ಸಶಾಸ್ತ್ರ ಎಂಬುದಕ್ಕೆ ವಿಷ್ಣು ತತ್ವ ನಿರ್ಣಯದಲ್ಲಿ ಶ್ರೀಮದಾನಂದ ತೀರ್ಥರು ಶ್ರೀ ವೇದವ್ಯಾಸರ ವಾಕ್ಯವನ್ನೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸಶಾಸ್ತ್ರ ಎಂದರೆ ಋಗಾಜ್ಯ ಭಾರತಂ ಚೈವ ಪಂಚರಾತ್ರ ಮತಾಖಿಲಂ ಮೂಲರಾಮಾಯಣಂ ಚೈವ ಪುರಾಣಂ ಚ ಏತದಾತ್ಮಕಂ ಯೇ ಚ ಅನುಯಾಯಿ ತೇಷಾಂ ಸರ್ವೇ ತೇ ಸದಾಗಮಾಃ ದುರಾಗಮ ತದನ್ಯೇ ಯೇ ತೇ ನ ಜ್ಞೇಯೋ ಜನಾರ್ದನಃ. ಇದಕ್ಕೆ ಬ್ರಹ್ಮಾಂಡ ಪುರಾಣವೇ ಸಾಕ್ಷಿ. ಜ್ಞೇಯೇತೈ ಸದಾ ಯುಕ್ತೈ ಭಕ್ತಿಮದ್ಭಿ ಸುನಿಶ್ಚಿತೈ ನ ಚ ಕೇವಲ ತರ್ಕೇಣ ನಾಕ್ಷಿಜೇನ ಚ ಕೇನಚಿತ್ ಕೇವಲಮಾಗಮ ವಿಜ್ಞೇಯೋ ಭಕ್ತೇರೇವ ನ ಚಾನ್ಯತಾ. ಋಗಾಜ್ಯ ಭಾರತಂ ಚೈವ ಪಂಚರಾತ್ರತಃ ಕಿಲ ಮೂಲರಾಮಾಯಣಂ ಚ ಪುರಾಣಂ ಚ ಏಚದಾತ್ಮಕಂ ಯೇ ಚ ಅನುಯಾಯಿತೇಷಂ ಸರ್ವೇ ತೇ ಸದಾಗಮಃ. ಈ ಏಳು ಗ್ರಂಥಗಳೇನಿದೆ, ಇದಕ್ಕೆ ಅನುಕೂಲವಾದ ಅನಂತ ಪುರಾಣಗಳೇನಿದೆ, ಇದರಲ್ಲೇ ಅವರು ಈಜಾಡಿದವರು. ಆದ್ದರಿಂದ ಸತ್ಶಾಸ್ತ್ರ ಪ್ರವಚನ ಸಕ್ತಾನ್, ವಚನ ಅಂತಲ್ಲ ಪ್ರವಚನ ಪ್ರಕರ್ಷೇನ ಇದರಲ್ಲಿ ಮಾತಾಡುತ್ತಿದ್ದರು. ಶಾಸ್ತ್ರ ಆಧಾರಿತವಾಗಿ ಶಾಸ್ತ್ರದಲ್ಲಿ ಮಾತಾಡುತ್ತಿದ್ದರು. ಇಂತಹ ಗುರುಗಳು ಎಲೆಮೆಲಾರ್ಯಾನ್ ಗುರು ಭಜೆ. ಹಾಗಾದರೆ ಇಂಥವರು ಯಾಕೆ ಲೋಕಕ್ಕೆ ಕಾಣಿಸ್ಕೊಳ್ಳಿಲ್ಲ ಅಂದರೆ, ಅವರು ತಾವು ಎಲೆ ಮಲೆಯಲ್ಲಿ ಯಾವ ಒಂದು ಹಣ್ಣು ಬೆಳೆಯುತ್ತೆ, ಫಲಿತವಾದಾಗ ಕೆಳಗೆ ಬೀಳುತ್ತೆ, ಅದು ಬೇರೆಯವರ ಕಣ್ಣಿಗೆ ಕಾಣಿಸುವುದಿಲ್ಲ. ಆದ್ದರಿಂದ ಅವರ ವಂಶ ಎಲೆಮಲೆ, ಎಲೆಮಲೆ ಆರ್ಯಾನ್, ಎಲೆಮಲೆಯಾಗಿ ಬದುಕಬೇಕು. ಇದು ತಾವು ಬದುಕು ಬದುಕಿ ಅವರ ಶಿಷ್ಯರಿಂದ ಎಲ್ಲರನ್ನೂ ಸಹ ಅದೇ ಮಾರ್ಗದಲ್ಲಿ ಬದುಕಬೇಕೆಂಬ ಆದೇಶವನ್ನು ಕೊಟ್ಟಿದ್ದಾರೆ. ಲೋಕಕ್ಕೆ ಪ್ರಖ್ಯಾತಿಯಾಗುವುದು ಮುಖ್ಯವಲ್ಲ, ಆತ್ಮನಿಗೆ ಪ್ರಖ್ಯಾತಿಯಾಗಬೇಕು. ನಮ್ಮಲ್ಲಿರ್ತಕ್ಕಂಥ ಯಾವ ಬಿಂಬರೂಪ ಇದೆಯಲ್ಲ ಅದನ್ನು ಆರಾಧನೆಯಲ್ಲೇ ಪ್ರಖ್ಯಾತನಾಗಬೇಕೇ ಹೊರತು ಪರಪ್ರಚಾರಕ್ಕೆ ಎಂದು ಹೋಗದಿರಿ ಎಂಬತಕ್ಕಂಥ ಶ್ರೇಷ್ಠ ಸಂದೇಶವನ್ನು ಬೀರಿದಂಥ ನಮ್ಮ ಗುರುಗಳು ಎಲೆ ಮೇಲೆ ಆರ್ಯಾನ್. ಆದ್ದರಿಂದ ಆರ್ಯಾನ್ ದೊಡ್ಡವರಾದರು, ಹಿರಿಯರಾದರು, ಗುರುಗಳಾದರು. ಇಂಥ ಆರ್ಯರಾದ ಇಂಥವರಿಗೆ ಗುರುನ್, ಇಂತಹ ಗುರುಗಳಿಗೆ ನಮ್ಮ ನಮಸ್ಕಾರಗಳು. ನಿರಂತರ ಅವರನ್ನು ಸ್ಮರಣೆ ಮಾಡುತ್ತೇವೆ. ಇಂತಹ ಧೀಮಂತ ವ್ಯಕ್ತಿ ನಮ್ಮ ಗುರುಗಳಾಗಿ ಒದಗಿದ್ದು ನಮ್ಮ ತಂದೆ ತಾಯಿಯರ ಪುಣ್ಯ ಪ್ರಭಾವದಿಂದ, ಗುರು ಹಿರಿಯರ ಅನುಗ್ರಹ ಪ್ರಭಾವದಿಂದ, ತತ್ವಾಭಿಮಾನಿ ದೇವತೆಗಳ ಪ್ರಭಾವದಿಂದ ಮತ್ತು ಮುಖ್ಯ ಪ್ರಾಣ ವಾಯುದೇವರ ಪತಿಯಾಗಿರ್ತಕ್ಕಂಥ ಶ್ರೀ ವಾಯುದೇವರ ವಿಶೇಷವಾದ ಅನುಗ್ರಹದಿಂದಲೇ ಸಾಧ್ಯವಾದದ್ದು. ಇವರೆಲ್ಲರೂ ಅಸ್ವತಂತ್ರ ಇವರೆಲ್ಲರೂ ಆರಾಧಿಸ್ತಕ್ಕಂಥ ಲಕ್ಷ್ಮೀನಾರಾಯಣರ ವಿಶೇಷ ವಿಶೇಷ ಅನುಗ್ರಹ ರೂಪದಿಂದಲೇ ನಮಗೆ ಲಭ್ಯವಾದ ಈ ಗುರುಗಳು, ಇವರ ಸ್ಮರಣೆ ನಮಗೆ ನಿತ್ಯವಾಗಿರಲೇಬೇಕು. ಆದ್ದರಿಂದ ಗುರು ಸ್ಮರಣೆ ಮಾಡುವುದು ಹೇಗೆ? ಈ ಎಲ್ಲ ವಿದ್ಯಾ ವಿನಯ ಸಂಪನ್ನನ್ ಶಾಂತಾದಿ ಗುಣ ಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಕೃತಸ್ಮರ ಕೃತಸ್ಮರ ಕೃತಕಂ ಸ್ಮರ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.